Nanjangudu ತಾಲೂಕಿನ Adiwasi colony ಮತ್ತು ಗ್ರಾಮೀಣ ಪ್ರದೇಶದ ಕಿರಾಣಿ ಮತ್ತು ಪೆಟ್ಟಿಗೆ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಗ್ಗಿಲ್ಲದೆ ನಡೀತಿದೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿದ್ದ ಹಿನ್ನೆಲೆಯಲ್ಲಿ ಮಾಹಿತಿ ಅರಿತ ಮೈಸೂರು ಗ್ರಾಮಾಂತರ ಉಪಾಯುಕ್ತೆ Dr Mahadevi Bai ನಂಜನಗೂಡಿನ ಅಬಕಾರಿ ಇಲಾಖೆಗೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮದ್ಯದ ಅಂಗಡಿಯ ಮಾಲೀಕರು ಮತ್ತು ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡುವವರಿಗೆ ಖಡಕ್ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಆದಿವಾಸಿಗಳು ವಾಸಿಸುವ ಕಾಲೋನಿಗಳಲ್ಲಿ ಮತ್ತು ಹಳ್ಳಿಗಳಲ್ಲಿರುವ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ, ನಾಗಣಪುರ ಕಾಲೋನಿಯಲ್ಲಿ ಮದ್ಯ ಸೇವಿಸಿ ವ್ಯಕ್ತಿ ಸಾವನ್ನಪ್ಪಿರುವ ಬಗ್ಗೆ ದೂರುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಮದ್ಯ ಮಾರಾಟ ಸನ್ನದ್ದುದಾರರ ಜೊತೆ ಸಭೆ ನಡೆಸಿ ಅವರಿಗೆ ನಿರ್ದೇಶನ ನೀಡಿದ್ದಾರೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ. ಬಾರ್ಗಳಿಂದ ಹಳ್ಳಿಗಳಲ್ಲಿರುವ ಕಿರಾಣಿ ಅಂಗಡಿಗಳು ಮತ್ತು ಪೆಟ್ಟಿಗೆ ಅಂಗಡಿಗಳಿಗೆ ಮದ್ಯವನ್ನ ಸರಬರಾಜು ಮಾಡುತ್ತಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಒಂದು ವೇಳೆ ಬಾರ್ಗಳಿಂದ ಸರಬರಾಜು ಮಾಡುವುದು ಕಂಡು ಬಂದರೆ ಮುಲಾಜಿಲ್ಲದೆ ಬಾರ್ ಮಾಲೀಕರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಖಡಕ್ ಎಚ್ಚರಿಕೆ ನೀಡಿದ್ರು. Nanjangudu ತಾಲೂಕಿನಲ್ಲಿ ವಿಶೇಷವಾಗಿ 5 ತಂಡಗಳನ್ನು ರಚನೆ ಮಾಡಲಾಗಿದೆ. 5 ತಂಡಗಳಿಗೂ ನಿರ್ದೇಶನ ನೀಡಲಾಗಿದ್ದು, ಅಕ್ರಮ ಮದ್ಯ ಮಾರಾಟ ಕಂಡು ಬಂದರೆ ಅಬಕಾರಿ ಇಲಾಖೆಯ ದೂರವಾಣಿ 9449597184 ಸಂಖ್ಯೆಗೆ ಸಾರ್ವಜನಿಕರು ಕರೆ ಮಾಡಿ ತಿಳಿಸಬಹುದು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಅಬಕಾರಿ ಉಪ ಅಧೀಕ್ಷಕರಾದ ನಟರಾಜ್, ನಂಜನಗೂಡು ವಲಯ ಅಬಕಾರಿ ನಿರೀಕ್ಷಕ ನಾಗೇಂದ್ರ, ಅಬಕಾರಿ ಉಪ ನಿರೀಕ್ಷಕ ಅಫ್ಜಲ್, ಸಿಬ್ಬಂದಿಗಳಾದ ಚಂದ್ರು, ಅಭಿ, ಮಧುಕೇಶ್, ಶಿಲ್ಪಾ ಸೇರಿದಂತೆ ಹಲವಾರು ಮಂದಿ ಭಾಗವಹಿಸಿದ್ರು.
2.3 ಲೀಟ್ರು ಕೊಡ್ಲಿಕ್ಕೆ ಅವಕಾಶ ಇದ್ರೆ ಕೊಡಿ. ಅದನ್ನ ಮೀರಿ ಕೊಟ್ಟು ನನಗೆ ಬಲ್ಕಾಗಿ ಸಿಕ್ಕಿದ್ರೆ ನಾನು ಮುಲಾಜಿಲ್ಲದೆ ಕ್ರಮ ವಹಿಸ್ತೀನಿ. ಅದಕ್ಕೆ ಯಾರು ಅವಕಾಶ ಮಾಡಿಕೊಡ್ಬೇಡಿ. ಏನಿದೆ ನಮ್ಮ ಸನದು ಸಮಿತಿ ಏನಿದೆ ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನು ಹೊರತುಪಡಿಸಿ ಬೇರೆ ಥರದ್ದು ಏನಾದ್ರು ಬೆಳಿಗ್ಗೆ ಟೈಮು ನಾನು ಹೇಳ್ತಾರೆ, ಬೆಳಿಗ್ಗೆ ಟೈಮು ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸ್ ತೆಗಿಬೇಕು, ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸಲ್ಲಿ ಮುಚ್ಚಬೇಕಾಗ್ತದೆ. ಇದನ್ನು ಹೊರತುಪಡಿಸಿ ಏನಾದ್ರು ಕಂಡು ಬಂದರೆ ನಾನು ನಿಯಮಾನುಸಾರ ಕ್ರಮ ತಗೊಳ್ತೀನಿ. ಈಗಾಗಲೇ ನಮ್ಮ ಇನ್ಸ್ಟ್ರಕ್ಷನ್ಸ್ ಗೊತ್ತಾಗಿದೆ. ಇನ್ನು ಬೇರೆ ರೀತಿ ನಾಳೆ ತೊಂದರೆ ಆಗಲಿಕ್ಕೆ ನೀವೇ ಅವಕಾಶ ಮಾಡಿಕೊಂಡ್ರೆ ಅದಕ್ಕೆ ನಾನು ಹೊಣೆಗಾರಳಲ್ಲ. ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ, ಏನು ನಮ್ಮ ಸಂಘದ ಷರತ್ತು ಏನಿದೆ ಆ ರೀತಿಯಲ್ಲಿ ನಿಮ್ಮ ವಹಿವಾಟನ್ನು ನಡೆಸಿ. ಇದನ್ನು ಮೀರಿ ಏನಾದರೂ ನಮ್ಗೆ ಹೊರಗಡೆ ಕಂಡು ಬಂದರೆ ನಾನು ಸುಮ್ಮನೆ ಆಯ್ತಾ. ಬೇರೆ ಏನಾದ್ರು ಇದ್ರೆ ಹೇಳಿ, ಇಲ್ಲಾಂದ್ರೆ ಇಲ್ಲಿ ಮುಗಿಸೋಣ. 2.3 ಲೀಟ್ರು ಕೊಡ್ಲಿಕ್ಕೆ ಅವಕಾಶ ಇದ್ರೆ ಕೊಡಿ. ಅದನ್ನ ಮೀರಿ ಕೊಟ್ಟು ನನಗೆ ಬಲ್ಕಾಗಿ ಸಿಕ್ಕಿದ್ರೆ ನಾನು ಮುಲಾಜಿಲ್ಲದೆ ಕ್ರಮ ವಹಿಸ್ತೀನಿ. ಅದಕ್ಕೆ ಯಾರು ಅವಕಾಶ ಮಾಡಿಕೊಡ್ಬೇಡಿ. ಏನಿದೆ ನಮ್ಮ ಸನದು ಸಮಿತಿ ಏನಿದೆ ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ವಹಿವಾಟನ್ನು ನಡೆಸಿ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನು ಹೊರತುಪಡಿಸಿ ಬೇರೆ ಥರದ್ದು ಏನಾದ್ರು ಬೆಳಿಗ್ಗೆ ಟೈಮು ನಾನು ಹೇಳ್ತಾರೆ, ಬೆಳಿಗ್ಗೆ ಟೈಮು ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸ್ ತೆಗಿಬೇಕು, ಏನು ಟೈಮಿಂಗ್ಸ್ ಇದೆ ಆ ಟೈಮಿಂಗ್ಸಲ್ಲಿ ಮುಚ್ಚಬೇಕಾಗ್ತದೆ. ಇದನ್ನು ಹೊರತುಪಡಿಸಿ ಏನಾದ್ರು ಕಂಡು ಬಂದರೆ ನಾನು ನಿಯಮಾನುಸಾರ ಕ್ರಮ ತಗೊಳ್ತೀನಿ. ಈಗಾಗಲೇ ನಮ್ಮ ಇನ್ಸ್ಟ್ರಕ್ಷನ್ಸ್ ಗೊತ್ತಾಗಿದೆ. ಇನ್ನು ಬೇರೆ ರೀತಿ ನಾಳೆ ತೊಂದರೆ ಆಗಲಿಕ್ಕೆ ನೀವೇ ಅವಕಾಶ ಮಾಡಿಕೊಂಡ್ರೆ ಅದಕ್ಕೆ ನಾನು ಹೊಣೆಗಾರಳಲ್ಲ. ನಿಮಗೆ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ, ಏನು ನಮ್ಮ ಸನ್ನದ್ಧ ಷರತ್ತು ಏನಿದೆ ಆ ರೀತಿಯಲ್ಲಿ ನಿಮ್ಮ ವಹಿವಾಟನ್ನು ನಡೆಸಿ. ಇದನ್ನು ಮೀರಿ ಏನಾದರೂ ನಮ್ಗೆ ಹೊರಗಡೆ ಕಂಡು ಬಂದರೆ ನಾನು ಸುಮ್ಮನೆ, ಆಯಿತಾ? ಬೇರೆ ಏನಾದರೂ ಇದ್ರೆ ಹೇಳಿ, ಇಲ್ಲಾಂದರೆ ಇಲ್ಲಿ ಮುಗಿಸೋಣ. ಈಗ ನಂಜನಗೂಡು ವಲಯ ವ್ಯಾಪ್ತಿನಲ್ಲಿ ಅಕ್ರಮ ಮದ್ಯ ಮಾರಾಟ ಕುರಿತಂತೆ ನಮಗೆ ದೂರುಗಳು ಬಂದು, ಜೊತೆಗೆ ಮೊನ್ನೆ ಆದಿವಾಸಿಗಳು ಅವರು ಅಕ್ರಮ ಮದ್ಯ ಮಾರಾಟ ಕುಡಿದು ಅವ್ರಿಗೂ ತೊಂದರೆ ಆಗಿದೆ ಅನ್ನುವಂಥ ಸುದ್ದಿ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ನಂಜನಗೂಡು ವಲಯ ವ್ಯಾಪ್ತಿಯ ಎಲ್ಲ ಸನ್ನದ್ಧಾರರ ಸಭೆ ಕರೆದು
ಆಫ್ ಮಾಡಿ. ಆಫ್ ಮಾಡಿ ಸರ್.
ಸನ್ನದ್ಧಾರರಿಗೆ ಯಾವುದೇ ರೀತಿಯ ಸನ್ನದ್ದು ಷರತ್ತು ಉಲ್ಲಂಘನೆ ಆಗದ ರೀತಿಯಲ್ಲಿ ಸನ್ನದಿನ ವಹಿವಾಟನ್ನು ನಡೆಸಬೇಕು ಅಂತ ಅವ್ರಿಗೆಲ್ಲ ಸಭೆ ಕರೆದು ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದಾಗ್ಯೂ ಕೂಡ ಅವರು ಮತ್ತೆ ನಮಗೆ ಬೇರೆ ರೀತಿಯಲ್ಲಿ ಸನ್ನದ್ದು ಷರತ್ತನ್ನು ಮೀರಿ ಅವರು ವ್ಯವಹಾರ ನಡೆಸಿದರೆ ನಾವು ಮುಲಾಜಿಲ್ಲದೆ ಕ್ರಮ ವಹಿಸ್ತೀವಿ ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಬಕಾರಿ ನಿರೀಕ್ಷಕರಾಗಿರ್ಬೋದು, ಅಬಕಾರಿ ಉಪಾಧೀಕ್ಷಕರು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲ ತಂಡಗಳನ್ನಾಗಿ ಮಾಡಿದ್ದೀವಿ. ತಂಡಗಳನ್ನಾಗಿ ಮಾಡಿ ಅವರೆಲ್ಲರೂ ಕೂಡ ಎಲ್ಲ ಕಡೆ ಎಲ್ಲೆಲ್ಲಿ ಅಕ್ರಮ ಮದ್ಯ ಮಾರಾಟ ಕಂಡು ಬರ್ತಾ ಇದೆ ಎಲ್ಲ ಕಡೆ ರೇಡ್ ಮಾಡಿ ಎಲ್ಲರೂ ಕೂಡ ಮಾಹಿತಿಯನ್ನು ನಮಗೆ ವಿತಿನ್ 1 ವೀಕಲ್ಲಿ ರಿಪೋರ್ಟ್ ಕೇಳಿದ್ದೀವಿ. ಜೊತೆಗೆ ಪ್ರತಿ ವಾರದಲ್ಲಿ ವಾರದ ಕವಾಯತು ಮಾಡ್ತೀವಿ ನಾವು. ವಾರದ ಕವಾಯತು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೇಂಜ್ನವರು ಒಟ್ಟಿಗೆ ಸೇರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಎಲ್ಲಿ ದೂರುಗಳು ಹೆಚ್ಚಿದ್ದಾವೆ ಅಂಥ ಕಡೆ ಸಾಮೂಹಿಕವಾಗಿ ದಾಳಿ ನಡೆಸಿ ಕ್ರಮ ವಹಿಸಲಿಕ್ಕೆ ಈಗಾಗಲೇ ನಾನು ಎಲ್ರಿಗೂ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಅದರಂತೆ ಕೂಡ ಕ್ರಮ ನಡೀತಾ ಇದೆ. ಅದೇ ವಿಚಾರವನ್ನು ಸನ್ನದ್ಧಾರರ ಗಮನಕ್ಕೆ ತಂದು ಇನ್ನು ಮುಂದೆ ಯಾವುದೇ ರೀತಿಯ ಅಕ್ರಮಗಳು ನಡೆದೇ ಇರುವ ಹಾಗೆ ನೀವು ಅವರು ಕೂಡ ಸಾಥ್ ಕೊಡಬೇಕು ಅನ್ನೋ ವಿಚಾರವನ್ನು ಎಲ್ರಿಗೂ ತಿಳಿಸ್ಲಿಕ್ಕಾಗಿ ಇವತ್ತಿನ ಸಭೆಯನ್ನು ಕರೀತೀವಿ.
ಮೇಡಮ್, ಇದೆ ಅನ್ನೋದು ಭಾಳ ಕೇಳಿ ಬರ್ತಾ ಇದೆ ಮೇಡಮ್.
ಆ ವಿಚಾರನೂ ಕೂಡ ಈಗ ನಿಮ್ಮ ಮುಂದೆ ನೀವೆಲ್ಲರೂ ಇಲ್ಲೇ ಇದ್ರಿ, ಆ ವಿಚಾರನೂ ಕೂಡ ಈಗ ನಮ್ಮ ಸನ್ನದ್ಧಾರರ ಗಮನಕ್ಕೂ ತಂದಿದ್ದೀನಿ. ಈ ರೀತಿಯ ಒಂದು ದೂರಿದೆ, ಇನ್ನು ಮುಂದೆ ಆ ರೀತಿ ಕಂಡು ಬಂದರೆ ನಾವೇ ಕ್ರಮ ತಗೊಂಡು, ನಾವೇ ಅವರನ್ನು ಹಿಡಿದು ಕ್ರಮ ತಗೊಂಡು ನಾಳೆ ದಿನ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಾ ಅನ್ನುವಂಥ ಮಾತನ್ನು ಕೂಡ ಅವರಿಗೆ ನಾವು ಈಗಾಗಲೇ ತಿಳಿಸಿದ್ದೀವಿ. ಈಗಾಗಲೇ ನಾವು ಮೊನ್ನೆಯಿಂದ ಒಂದು ತಂಡ ಮಾಡಿದ್ದೀವಿ, ವಿಶೇಷ ತಂಡವನ್ನು ರಚನೆ ಮಾಡಿದ್ದೀವಿ. ಆ ತಂಡದ ಪ್ರಕಾರನೇ ಇವು 3 ದಿನದಿಂದ ಈಗಾಗಲೇ HD ಕೋಟೆ ಮತ್ತು ಇಲ್ಲಿ ನಂಜನಗೂಡು ಅಲ್ಲೆಲ್ಲ ರೇಡ್ ನಡೀತಾ ಇದೆ. ಮತ್ತು ನಾನು ಒಂದು ವಾರ ಬಿಟ್ಟು ನಿಮ್ಮ ಸಾಹೇಬರಿಗೆ DC ಅವರಿಗೆ ರಿಪೋರ್ಟು ಕೂಡ ಮಾಡ್ತಿದ್ದೀವಿ.
ನಿಮ್ಮ ಹೆಸರು?
ನಿಮ್ಮ ಕಡೆಯಿಂದ ಏನಾದರೂ ಪರಿಹಾರ ಏನಾದ್ರು?
ನನ್ನ ಹೆಸರು ಕೊಡುವಂಥ ಸಂದರ್ಭನೇ ಉದ್ಭವ ಆಗಲ್ಲ. ಏನೋ ಒಂದು.